ಎಲ್ಲಿದೆ ಫುಲ ನಮ್ಮ ದೇಶದಲ್ಲಿ ಈ ಪ್ರಪಂಚದಲ್ಲಿರ್ತಕ್ಕಂಥ ಎರಡೇ ಜಾತಿ ಒಂದು ಗಂಡು ಜಾತಿ ಇನ್ನೊಂದು ಹೆಣ್ಣು ಜಾತಿ ಗಂಡು ಹೆಣ್ಣು ಇವೆರಡೇ ಜಾತಿ ಜಗತ್ತಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ದೇವರು ದೇವರು ನಾವು ಮಾಡ್ಕೊಂಡಿರ್ ಅವರು ಇವರು ಅವರು ಇವರು ಅಂತ ಒಬ್ಬರು ನಾವು ಅಂಬೇಡ್ಕರ್ ಅನ್ನ ಪೂಜೆ ಮಾಡಲಿದ್ರೆ ಮನೆಯಲ್ಲಿ ಫೋಟೋ ಇರಲಿದ್ರೆ ದಿನ ಒಂದು ಸಾಲ ಅವ್ರು ನೆನಿಬೇಕು ಯಾಕಪ್ಪ ಅಂತಂದ್ರೆ ನಾವು ಇವತ್ತು ಶಿಕ್ಷಣ ಕಲಿತಾ ಇದೀವಿ ಅಂದ್ರೆ ಗಂಡ್ಮಕ್ಳು ಶಿಕ್ಷಣ ಕಲಿತಾ ಇದ್ರೆ ಹೆಣ್ಮಕ್ಳು ಸೀಮಿತ ಆಗ್ಬಿಟ್ಟಿದ್ರೆ ಎಲ್ಲಿಗೆ ಅಡಿಗೆ ಮಾಡಕ್ಕೆ ಮನೆಗೆ ಸೀಮಿತರಾಗಿದ್ರು ಇವತ್ತು ಹೆಣ್ಮಕ್ಳು ಐ ಎಸ್ ಐ ಪಿ ಎಸ್ ಆಗಿ ಟೀಚರ್ ಆಗಿ ನಿಂತಾರಪ್ಪ ಅಂದಕ್ಕೆ ಅದಕ್ಕೆ ಕಾರಣನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ತರಲಿದ್ರೆ ಶಾಲೆಗಳನ್ನ ತರಲಿದ್ರೆ ಎಲ್ಲರಿಗೂ ಬಯ ಸಮಾನತೆ ಮಹಿಳೆಯರು ಎಲ್ಲಿ ಸತಿ ಸತಿ ಸಾಗಮಾನ ಸಾಗಮಾನ ಪದ್ಧತಿ ಪದ್ಧತಿ ಗೊತ್ತಿರುತ್ತೆ ಗಂಡ ಅದ್ರೊಳಗೆ ಸುಡ್ತಾ ಇದ್ರು ಸತೀಸಾಗದ್ದು ಗಂಡಸರ್ಕಿಂತ ಗಂಡ್ರೆ ಸುಡ್ಬೋದು ಈಗ ಯಾರನ್ನ ಟೀಚರ್ಸ್ ಎಲ್ಲ ನಮ್ಮ ಯಜಮಾನೆ ಹೋದ್ರೆ ನಾವು ಸುಡಕ್ ಹೋದ್ರೆ ಬಿಡ್ತೀವಿ